േദമുളുനകുലൈ ധർമ്മദേവതയ ധേനുവൈ വെട്ടമോ സംസരിച ഗുരുദത്ത സർവജീവകുരൂല ദാചെടി പ്രഭുദത്ത ജയ ഗുരുദത്ത ശ്രീ ഗുരുദത്ത പ്രഭു ഗുരുദത്ത മഹദത്തയ ദത്ത ശ്രീ ദത്ത പ്രഭു ഗുരുദത്ത മഹദത്ത കോടി സൂര്യുല തേ ജമു ಶಿವ ಸತ್ಯ ಸುಂದರ ಶಿವಚ್ಯಸುಂದರ ಅತ್ರಿ ತಪಸ್ಸುನು ಮೆಚ್ಚಿ ದೇವರ ದತ್ತ ಮಯ್ಯಡೆ ವಿಶ್ವಗುರುಡವೈ ಮಾರೇಡೆ ಜಯ ಗುರು ಗುರುದತ್ತ ಶ್ರೀ ಗುರು ಗುರುದತ್ತ ಪ್ರಭು ಜಯ ಗುರು ಗುರುದತ್ತ ಶ್ರೀ ಗುರು ಗುರುದತ್ತ ಪ್ರಭು ಗುರುದತ್ತ ಮಾದ ದತ್ತ ದತ್ತ ಸ್ವಾಮಿ ವೈದಯ್ಯ ಸಮುದ್ರ ಎದುಟ ನಿಲಚಿತಿವಿ ಮಾರಕೈ ಎಂತ ಕರುಣಯ ಏಮಿ ಚೇತಿ ತಿ ಅಲ್ಪ ಜೀವರೈ ಮಾದು ಬುಧುಗಳನ್ನು ಸರಿ ಜೇಸಿ ನೀದು ಸೇವಗಳನ್ನು ಮಾಕಿಚ್ಚಿ ಅನುಗ್ರಹ ಕುರಿಪಚದವಯ್ಯ ಸರ್ವಗ್ರಹ ಾತ್ಮಕ ಸದ್ಗುರುವೈ ಜಯ ಗುರು ಗುರುದತ್ತ ಶ್ರೀ ಗುರು ಗುರುದತ್ತ ಪ್ರಭು ಜಯ ಗುರು ಗುರುದತ್ತ ಶ್ರೀ ಗುರು ಗುರುದತ್ತ ಪ್ರಭು ಗುರುದತ್ತ ಮಾದತ್ತೀದು ಕನುಲೋಗಿ ನಾಡು ನೀ ಪಿಲ್ಳ ಮಾ ಮಾದತ್ತ నీదు సన్నిధే మాకు పెన్నిధి ఎడబాయ కన్నడు దత్త లోకాల కన్నిటికి దిక్కు నీవే ప్రఫుల్ల చంద్రమా గురుదత్త ప్రణతులందిది వించుమయ్య అనసూయ హే ప్రభుదత్త జయ గురుదత్త శ్రీ గురుదత్త ప్రభు గురుదత్త ಮಾ ದತ್ತಯ ಗುರುದತ್ತ ಶ್ರೀ ಗುರುದತ್ತ ಪ್ರಭು ಗುರುದತ್ತ ಮಾದತ್ತ ನಾಲ್ಕಮುಲೈ ಧರ್ಮ ದೇವತೆಯ ಧೇನು ವೈ ವೆಂಟ ನಡುಗ ವಿಶ್ವಮಂತಯು ಸಂಚರಿ ಚೆದವು ಗುರುದತ್ತ ಸರ್ವಜೀವು ಜ್ಞಾನಮೀಯ ಪಲು ಪುಲು ದಾಲ್ ಚೆಡಿ ಪ್ರಭು ದತ್ತ ಜಯ ಗುರು ದತ್ತ ಶ್ರೀ ಗುರು ದತ್ತ ಪ್ರಭು ಗುರು ದತ್ತ ಮಾ ದತ್ತ ಜಯ ಗುರು ದತ್ತ ಶ್ರೀ ಗುರು ದತ್ತ ಪ್ರಭು ಗುರು ದತ್ತ ಮಾ ದತ್ತ ಜಯ ಗುರು ದತ್ತ ಶ್ರೀ ಗುರು ದತ್ತ ಪ್ರಭು ಗುರು ದತ್ತ ಮಾ ದತ್ತ